ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅವರು ಕನ್ನಡ ಚಿತ್ರರಂಗದ ಅಮ್ಮ ಅಂತಾನೆ ಕರೆಸಿಕೊಂಡವರು. ಅವರು ಸಿನಿಮಾದಲ್ಲಿ ಇದ್ದಾರೆ ಅಂದ್ರೆ ಆ ಚಿತ್ರಕ್ಕೊಂದು ಗತ್ತು ಗೈರತ್ತಿತ್ತು. ಆ ಕಾಲದಲ್ಲಿ ಬಹುತೇಕ ಎಲ್ಲ ನಟರ ಜೊತೆಗೂ ನಟನೆ ಮಾಡಿದವರು. ನಾಡಿನ ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸಿದವರು ಅವರೇ ಪಂಡರಿಬಾಯಿ. ಕನ್ನಡ ಸಿನಿಮಾ ರಂಗದ ಅಮ್ಮ ಅಂತಾನೆ ಕರೆಸಿಕೊಳ್ತಿದ್ದ ಆ ನಟಿಯ ಬದುಕು ಬರಹ ಹೇಗಿತ್ತು, ಕೊನೆ ದಿನಗಳಲ್ಲಿ ಅವರು ಏನೆಲ್ಲ ಸಂಕಷ್ಟ ಅನುಭವಿಸಿದ್ರು ಅನ್ನೋದನ್ನ ಇವತ್ತಿನ ಈ ಸ್ಟೋರಿಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಪಂಡರಿಬಾಯಿ ಅತ್ಯದ್ಭುತ ನಟಿ, ಲೀಲಾ ಜಾಲವಾದ ನಟನೆ, ಸಾಂಸಾರಿಕ ಸಿನಿಮಾಗಳಿಗೆ ಇವರದ್ದು ಹೇಳಿ ಮಾಡಿಸಿದ ಮುಖ. ಒಂದು ರೀತಿ ಹೋಮ್ಲಿ ಫೇಸ್ ಅಂತಾರಲ್ಲ ಹಾಗೆ. ಕೌಟುಂಬಿಕ ಚಿತ್ರ ಮಾಡಬೇಕು ಅಂತ ಯಾರಾದರೂ ನಿರ್ದೇಶಕರಿಗೆ ಅನಿಸಿದ್ರೆ ಸಾಕು, ತಟ್ಟನೆ ನೆನಪಾಗ್ತಾ ಇದ್ದದ್ದು ಇದೇ ಪಂಡರಿಬಾಯಿ. ಯಾರಾದರೂ ಪಾತ್ರಗಳ ಆಯ್ಕೆ ಸಂದರ್ಭದಲ್ಲಿ ಯಾರಾದರೂ ನಿರ್ದೇಶಕರು ಪಂಡರಿಬಾಯಿ ಅವರ ಹೆಸರನ್ನ ನಿರ್ಮಾಪಕರ ಮುಂದೆ ಪ್ರಸ್ತಾಪ ಮಾಡಿದ್ರು ಅಂತ ಇಟ್ಕೊಳ್ಳಿ, ಆ ಮಾತನ್ನ ಯಾವ ನಿರ್ಮಾಪಕರು ತೆಗೆದು ಹಾಕ್ತಿರ್ಲಿಲ್ವಂತೆ. ಹೌದು, ಅವರಾದ್ರೆ ನೋಡಿ ಸಿನಿಮಾ ಓಡುತ್ತೆ ಅಂತಿದ್ರು. ಅವರು ತೆರೆ ಮೇಲೆ ಬಂದ್ರೆ ಸಾಕು, ಅಭಿಮಾನಿಗಳು ಪ್ರೀತಿ ಗೌರವದಿಂದ ಅವರನ್ನ ನೋಡ್ತಿದ್ರು. ಕನ್ನಡದಲ್ಲಿ ಮಾತ್ರ ಇವರು ತಮ್ಮ ಛಾಪು ಮೂಡಿಸಿರ್ಲಿಲ್ಲ, ಪಂಚಭಾಷೆಗಳಲ್ಲಿ ನಟಿಸಿ ಸೈ ಅನಿಸಿಕೊಂಡಿದ್ರು. ಇಂತಹ ನಟಿ ನಮ್ಮ ಕನ್ನಡದ ನೆಲದಲ್ಲಿ ಹುಟ್ಟಿದ್ರು ಅನ್ನೋದೇ ಕನ್ನಡಿಗರ ಸೌಭಾಗ್ಯ. ನಿಮಗೆ ಗೊತ್ತಿರಬಹುದು, ಇವರು ಕನ್ನಡದ ಎಲ್ಲ ಮೇರು ನಟರ ಜೊತೆ ಅಭಿನಯಿಸಿದ್ದಾರೆ. ನಾಯಕಿಯಾಗಿ, ತಾಯಿಯಾಗಿ, ಅತ್ತಿಗೆಯ ಪಾತ್ರದಲ್ಲಿ ಹೀಗೆ. ಆದರೆ ಹೆಚ್ಚು ನಟನೆ ಮಾಡಿದ್ದು ಅಮ್ಮನಾಗಿಯೇ. ಇದರಿಂದಲೇ ಇವರನ್ನ ಕನ್ನಡ ಚಿತ್ರರಂಗದ ಅಮ್ಮ ಅಂತಾನೆ ಕರೀತಿದ್ರು. ಅಷ್ಟಕ್ಕೂ ಇವರು ನಟನೆಗೆ ಇಳಿದಿದ್ದು ಸಿನಿಮಾದಿಂದ ಅಲ್ಲ, ಮೊದಲಿಗೆ ಸಿನಿಮಾ ಮೂಲಕನೂ ಅಲ್ಲ. ಭಟ್ಕಳ ಮೂಲದವರಾದ ಇವರು ತಂದೆ ಜೊತೆ ಹರಿಕಥೆ ಮಾಡ್ತಾ ಇದ್ರು. ಆಗ್ಲೇ ಇವರು ಆ ಭಾಗದಲ್ಲಿ ಸಾಕಷ್ಟು ಹೆಸರು ಮಾಡಿದ್ರು. ಮುಂದೊಂದು ದಿನ ಪಂಡರಿಬಾಯಿ ಅವರನ್ನ ನಾಟಕ ರಂಗ ಕೈಬೀಸಿ ಕರೀತು. ನಾಟಕಗಳಲ್ಲೂ ಅಷ್ಟೇ ಪಂಡರಿಬಾಯಿ ಇದ್ದಾರೆ ಅಂದ್ರೆ ಆ ನಾಟಕ ಭರ್ತಿ ಆಗ್ತಿತ್ತು. ಇದು ಹೀಗೆ ಮುಂದುವರಿಯುತ್ತಿದ್ದಾಗಲೇ ಸಿನಿಮಾ ಮನೆಯ ಅದೃಷ್ಟದ ಬಾಗಿಲು ಇವರನ್ನ ಒಳಗೆ ಕರೀತು. ಆಗ ತಾನೇ ಕನ್ನಡ ಚಿತ್ರರಂಗ ಚಿಗುರೊಡೆದು ಕೆಲ ವರ್ಷಗಳು ಕಳೆದಿದ್ವು. ಆಗ ಈ ಚಂದನವನದಲ್ಲಿ ಅರಳಿದ್ದೆ ಈ ಪಂಡರಿಬಾಯಿ ಅನ್ನೋ ಹೂವು. ಮೊದಲ ಸಿನಿಮಾ ಯಾವುದು ಅಂದ್ರೆ ವಾಣಿ. ಇವರು ಚಿತ್ರರಂಗಕ್ಕೆ ಬಂದಿದ್ದಾದ್ರೂ ಹೇಗೆ ಅಂದ್ರೆ, ಅದೊಂದು ದಿನ ಮುದುಕನ ಮದುವೆ ನಾಟಕ ನಡೀತಿತ್ತು. ಆಗ ಪಿಟೀಲು ಚೌಡಯ್ಯ ಮುಂತಾದವರು ಬಂದಿರ್ತಾರೆ. ಆಗ ಪಂಡರಿಬಾಯಿ ಅವರ ಅಭಿನಯ ತುಂಬಾನೇ ಮೆಚ್ಚುಗೆ ಆಗತ್ತೆ. ಈ ಸಿನಿಮಾದಲ್ಲಿ ಒಂದು ಅವಕಾಶ ಮಾಡಿಕೊಡ್ತಾರೆ. ವಾಣಿ ಸಿನಿಮಾದಲ್ಲಿ ಇವರು ಬಾಲನಟಿಯಾಗಿ ನಟಿಸಿದ್ರು. ಆದ್ರೆ ಸಿನಿಮಾ ಶೂಟಿಂಗ್ ವೇಳೆ ಯಾರೋ ಇವರ ಕೆನ್ನೆಯನ್ನ ಮುಟ್ಟಿಬಿಡ್ತಾರೆ. ಇದ್ರಿಂದ ಸಿಟ್ಟಾದ ಇವರ ತಂದೆ ಸಿನಿಮಾ ಸಹವಾಸವೇ ಬೇಡ ಅಂತ ಇದ್ದು ಬಿಡ್ತಾರೆ. ಆದ್ರೆ ಹೊನ್ನಪ್ಪ ಭಾಗವತ್ ಅವರು ಸಮಾಧಾನ ಮಾಡಿ ಚಿತ್ರರಂಗದಲ್ಲಿ ಮುಂದುವರಿಯುವಂತೆ ಮಾಡ್ತಾರೆ. ಇದಾದ ಮೇಲೆ ಒಂದರ ಮೇಲೊಂದು ಸಿನಿಮಾ ಮಾಡೋಕೆ ಶುರು ಮಾಡಿದ್ರು. ಹೀಗಿರುವಾಗಲೇ ಒಂದು ಸಿನಿಮಾ ಬರುತ್ತೆ. ಅದು ಮತ್ಯಾವುದೂ ಅಲ್ಲ, ಅದು ಅಣ್ಣಾವರ ಅಭಿನಯದ ಬೇಡರ ಕಣ್ಣಪ್ಪ.
ಈ ಸಿನಿಮಾದಲ್ಲಿ ಇವರೇ ನಾಯಕಿ. ನಾಯಕಿ ಮಾತ್ರವಲ್ಲ, ಅಣ್ಣವರ ಗುರುಗಳು ಕೂಡ. ಇದನ್ನ ನಾವು ಹೇಳ್ತಾ ಇಲ್ಲ, ಸ್ವತಃ ಅಣ್ಣವರೇ ಹೇಳ್ತಾ ಇದ್ದ ಮಾತು. ರಾಜ್ಕುಮಾರ್ ಅವರೇ ಮೇರು ನಟ, ಅವರಿಗೆ ಪಂಡರಿಬಾಯಿ ಗುರುಗಳ ಅಂತ ನಿಮಗೆ ಅಚ್ಚರಿ ಆಗಬಹುದು. ಇದು ಅಚ್ಚರಿ ಅನಿಸಿದ್ರೂ ಸತ್ಯ. ಅದು ಹೇಗೆ ಗೊತ್ತಾ? ರಾಜ್ಕುಮಾರ್ ಅವರಿಗೆ ಸಿನಿಮಾ ಹೊಸದು. ಆದ್ರೆ ಪಂಡರಿಬಾಯಿ ಅವರು ಅದಾಗ್ಲೇ ಸಿನಿಮಾಗೆ ಬಂದು ಒಂದು ದಶಕವೇ ಆಗೋಗಿತ್ತು. ಅಂದಮೇಲೆ ಚೆನ್ನಾಗಿ ಅನುಭವ ಇದ್ದೇ ಇತ್ತು. ಇದರಿಂದ ಸಿನಿಮಾದಲ್ಲಿ ಅಣ್ಣವರಿಗೆ ನಟನೆ ಹೇಳಿಕೊಡ್ತಾ ಇದ್ರು. ಇದರ ಜೊತೆ ಮತ್ತೊಂದು ವಿಚಾರ ಏನ್ ಗೊತ್ತಾ? ಹೇಳಿ ಕೇಳಿ ಅಣ್ಣಾವರಿಗೆ ಮೊದಲ ಸಿನಿಮಾ ಸಾಲದಕ್ಕೆ ಇವರಿಗೆ ಕನ್ನಡ ಮತ್ತು ತಮಿಳು ಬಿಟ್ಟರೆ ಬೇರೆ ಯಾವುದೇ ಭಾಷೆ ಬರ್ತಿರ್ಲಿಲ್ಲ. ಆದರೆ ಬೇಡರ ಕಣ್ಣಪ್ಪ ಚಿತ್ರದ ನಿರ್ದೇಶಕರಾದ ಎಚ್ ಎಲ್ ಎನ್ ಸಿಂಹ ಹೆಚ್ಚಾಗಿ ಮಾತನಾಡ್ತಾ ಇದ್ದದ್ದು ಇಂಗ್ಲಿಷ್. ನಿರ್ದೇಶನ ಮಾಡುವಾಗ ಅವರು ಕೊಡುತ್ತಿದ್ದ ಸೂಚನೆಗಳೆಲ್ಲವೂ ಇಂಗ್ಲಿಷ್ನಲ್ಲೇ ಕೊಡ್ತಾ ಇದ್ರು. ಮೊದಲೇ ಅಣ್ಣವರು ಕನ್ನಡ ಅಭಿಮಾನಿ ಬೇರೆ, ಅದರಲ್ಲೂ ಇವರಿಗೆ ಇಂಗ್ಲಿಷ್ ಬೇರೆ ಅರ್ಥ ಆಗ್ತಾ ಇರ್ಲಿಲ್ವಂತೆ. ಆಗೆಲ್ಲ ರಾಜ್ಕುಮಾರ್ ಅವರ ನೆರವಿಗೆ ನಿಲ್ತಾ ಇದ್ದದ್ದು ಪಂಡರಿಬಾಯಿ. ಆ ಕಾಲಕ್ಕೆ ಪಂಡರಿಬಾಯಿ ಕನ್ನಡ, ಹಿಂದಿ, ಇಂಗ್ಲಿಷ್ ಜೊತೆಗೆ ಹಲವು ಪ್ರಾದೇಶಿಕ ಭಾಷೆಯನ್ನ ಚೆನ್ನಾಗಿ ಮಾತನಾಡ್ತಿದ್ರು. ಈ ಎಲ್ಲ ಭಾಷೆಗಳಲ್ಲೂ ಮಾತುಕತೆಯನ್ನ ನಡೆಸ್ತಿದ್ರು. ಇದರಿಂದ ಪಂಡರಿಬಾಯಿ ನಿರ್ದೇಶಕ ಸಿಂಹ ಹೇಳಿದ ಇಂಗ್ಲಿಷ್ ಸೂಚನೆಗಳನ್ನ ಟ್ರಾನ್ಸ್ಲೇಟ್ ಮಾಡಿ ಕನ್ನಡದಲ್ಲಿ ರಾಜ್ಕುಮಾರ್ಗೆ ಹೇಳ್ತಿದ್ರು. ಒಂದು ವೇಳೆ ಈ ಚಿತ್ರದಲ್ಲಿ ನಟಿ ಪಂಡರಿಬಾಯಿ ಅಣ್ಣವರ ನೆರವಿಗೆ ನಿಂತಿಲ್ಲ ಅಂದಿದ್ರೆ ರಾಜ್ಕುಮಾರ್ ಅಂದು ತುಂಬಾನೇ ಕಷ್ಟಕ್ಕೆ ಸಿಲುಕಿಕೊಳ್ತಿದ್ರು. ಆಮೇಲೆ ರಾಜ್ಕುಮಾರ್ ತಕ್ಕ ಮಟ್ಟಿಗೆ ಇಂಗ್ಲಿಷ್ ಅರ್ಥ ಮಾಡಿಕೊಳ್ಳಬಲ್ಲವರಾದರು. ಆದ್ರೆ ಮೊದಲ ಚಿತ್ರ ಬೇಡರ ಕಣ್ಣಪ್ಪ ವೇಳೆ ಅವರಿಗೆ ಪಂಡರಿಬಾಯಿ ಅವರೇ ಆಸರೆ ಎಂಬಂತಾಗಿದ್ರು. ಇದರಿಂದ ಅವರು ಬದುಕಿನ ಕೊನೆಯ ದಿನಗಳವರೆಗೂ ನಟಿ ಪಂಡರಿಬಾಯಿ ಅವರನ್ನ ಗುರುಸ್ಥಾನದಲ್ಲೇ ಇಟ್ಟು ಗೌರವಿಸ್ತಿದ್ರು. ಪಂಡರಿಬಾಯಿ ಅವರಿಗೆ ಒಳ್ಳೆ ಹೆಸರಿತ್ತು, ಆರ್ಥಿಕವಾಗಿ ಸಬಲರೂ ಆಗಿದ್ರು. ಆದ್ರೆ ಅದ್ಯಾಕೋ ಏನೋ ಮದುವೆಯೇ ಬೇಡ ಅಂತ ನಿರ್ಧಾರ ಮಾಡಿಬಿಟ್ಟಿದ್ರು. ಇನ್ನು ಸಿನಿಮಾದಲ್ಲಿ ಬಿಡುವಿಲ್ಲದೆ ತೊಡಗಿಕೊಂಡಿದ್ದರಿಂದ ಮದುವೆ ಬಗ್ಗೆ ತಲೆ ಕೆಡಿಸಿಕೊಂಡಿರಲೂ ಇಲ್ಲ. ಆದ್ರೆ ಅದೊಂದು ನಿರ್ಧಾರ ಅವರ ಬಾಳನ್ನ ಸುಂಟರ ಗಾಳಿಗೆ ಸಿಲುಕಿಸಿ ಬಿಡ್ತು ಅಂತಾರೆ ಇವರನ್ನ ಹತ್ತಿರದಿಂದ ನೋಡಿದವರು. ಅದೇನಂದ್ರೆ, ಆಗ ಅವರಿಗೆ ವಯಸ್ಸು ಐವತ್ತರ ಹತ್ತಿರವಾಗಿತ್ತು. ಈ ವೇಳೆ ಮಂಡ್ಯದ ಹೋಟೆಲ್ ಮ್ಯಾನೇಜರ್ ರಾಮರಾವ್ ಅನ್ನೋರ ಪ್ರೇಮದಲ್ಲಿ ಸಿಲುಕಿಕೊಂಡ್ರು. ವಿಪರ್ಯಾಸ ಅಂದ್ರೆ ರಾಮರಾವ್ ಅವರಿಗೆ ಅದಾಗ್ಲೇ ಮದುವೆಯಾಗಿ ಮೂರು ಜನ ಮಕ್ಕಳು ಕೂಡ ಇದ್ರು. ಆದ್ರೂ ಇವರನ್ನೇ ಮದುವೆ ಮಾಡಿಕೊಂಡ್ರಂತೆ. ಮೊದಲು ಮನೆಯಲ್ಲಿ ಈ ಮದುವೆಗೆ ಒಪ್ಪಿಕೊಂಡಿರ್ಲಿಲ್ವಂತೆ, ಕೊನೆಗೆ ಒಪ್ಪಿಕೊಂಡ್ರು. ಯಾಕಂದ್ರೆ ಇವರು ಮದುವೆಯನ್ನೇ ಮಾಡ್ಕೋಬಾರ್ದು ಅಂತ ನಿರ್ಧಾರ ಮಾಡಿದ್ರಂತೆ. ಅಂಥವರು ಈಗ ಮದುವೆ ಆಗೋಕೆ ಮನಸ್ಸು ಮಾಡಿದ್ದಾರೆ ಅಂದ್ಕೊಂಡು ಮನೆಯಲ್ಲಿ ಒಪ್ಪಿಕೊಂಡ್ರಂತೆ. ಇನ್ನು ಇದಾದ ಮೇಲೆ ಅವರ ಸಂಸಾರವನ್ನು ಚೆನ್ನೈಗೆ ಕರೆದುಕೊಂಡು ಬಂದ್ರಂತೆ. ನಾಯಕಿಯಾಗಿ ನಟನೆ ಮಾಡ್ತಿದ್ದ ಕಾಲ ಮುಗಿದಿದ್ರೂ ಪೋಷಕ ನಟಿಯಾಗಿ ಮೇಲಿಂದ ಮೇಲೆ ಅವಕಾಶಗಳು ಬರ್ತಾನೇ ಇದ್ವು. ಹೀಗೆ ಸಂಸಾರದ ಹೊರೆಯ ಭಾರ ಜಾಸ್ತಿ ಆಯಿತು. ಆದ್ರೂ ಹಾಗೂ ಹೀಗೂ ಎಲ್ಲವನ್ನ ನಿಭಾಯಿಸಿಕೊಂಡು ಹೋಗ್ತಿದ್ರು. ಆದ್ರೆ ಬರುಬರುತ್ತಾ ಕಾಂಪಿಟೇಷನ್ ಜಾಸ್ತಿ ಆಯಿತು, ಹೊಸಬರ ಆಗಮನ ಆಯಿತು. ಇದರಿಂದ ಇವರಿಗೆ ಅವಕಾಶ ಕಡಿಮೆ ಆಗ್ತಾ ಬಂತು. ಇದರ ನಡುವೆ ಮತ್ತೊಂದು ಆಘಾತ ಇವರಿಗೆ ಎದುರಾಗುತ್ತೆ. ಅಲ್ಲಿಂದ ಇವರ ಬದುಕು ಮತ್ತಷ್ಟು ಸಂಕಷ್ಟಕ್ಕೆ ಸಿಲುಕಿಕೊಂಡು ಬಿಡ್ತು.
ಪಂಡರಿಬಾಯಿ ಉತ್ತುಂಗದಲ್ಲಿದ್ದಾಗ ಸಿನಿಮಾ ನಿರ್ಮಾಣಕ್ಕೂ ಇಳಿತಾರೆ. ಒಂದು ವೇಳೆ ಈ ಕೆಲಸ ಮಾಡದೇ ಇದ್ದಿದ್ರೆ ಇವರ ಬದುಕು ಚೆನ್ನಾಗಿರ್ತಿತ್ತೋ ಏನೋ. ಆದ್ರೆ ರಾಯರ ಸೊಸೆ ಸೇರಿದಂತೆ ಹಲವು ಸಿನಿಮಾಗಳನ್ನ ಮಾಡ್ತಾರೆ. ಆದ್ರೆ ರಾಯರ ಸೊಸೆ ಸೇರಿದಂತೆ ಒಂದೆರಡು ಸಿನಿಮಾ ಮಾತ್ರ ಕೈ ಹಿಡಿಯುತ್ತೆ, ಉಳಿದ ಚಿತ್ರಗಳು ಕೈ ಕೊಡುತ್ತವೆ. ಇದರಿಂದ ಸಂಕಷ್ಟಕ್ಕೆ ಸಿಲುಕಿಕೊಳ್ತಾರೆ. ಇದರಿಂದ ಆಸ್ತಿಯನ್ನು ಒಂದೊಂದಾಗಿ ಕಳೆದುಕೊಳ್ತಾರೆ. ಇಷ್ಟು ಕಷ್ಟವಿದ್ರೂ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ ಇದ್ದ ಆಸ್ತಿಯನ್ನ ಮಾರ್ತಾರೆ. ಅದರಲ್ಲಿ ಸ್ವಲ್ಪ ಭಾಗದಲ್ಲಿ ತಮಿಳುನಾಡಿನಲ್ಲಿ ಪಾಂಡುರಂಗನ ದೇವಸ್ಥಾನವನ್ನ ಕಟ್ಟಿಸ್ತಾರೆ. ಚೆನ್ನೈನಲ್ಲಿದ್ದ ಮನೆಯನ್ನು ಮಾರಿಬಿಟ್ರು. ಒಂದ್ ಕಡೆ ಸಂಸಾರದ ಭಾರ, ಮತ್ತೊಂದ್ ಕಡೆ ಕಡಿಮೆಯಾದ ಅವಕಾಶಗಳು. ಇದ್ರಿಂದ ಪಂಡರಿಬಾಯಿ ಜರ್ಜರಿತರಾಗಿ ಬಿಟ್ರು. ವಿಮಾನ, ಕಾರಿನಲ್ಲಿ ಓಡಾಡ್ತಾ ಇದ್ದವರು ಸಾಮಾನ್ಯರಂತೆ ಬಸ್ಸಿನಲ್ಲಿ ಓಡಾಡತೊಡಗಿದ್ರು. ಅದು ಯಾವ ಮಟ್ಟಕ್ಕಂದ್ರೆ, ಸಾಮಾನ್ಯವಾಗಿ ಬೇರೆ ರಾಜ್ಯಗಳಿಂದ ಬರೋ ನಟ ನಟಿಯರಿಗೆ ವಿಮಾನ ಬುಕ್ ಮಾಡ್ಲಾಗತ್ತೆ, ಅದೇ ರೀತಿ ಇವರಿಗೂ ಮಾಡ್ಲಾಗ್ತಿತ್ತು. ಆದ್ರೆ ಇವರು ವಿಮಾನ ಪ್ರಯಾಣದ ದುಡ್ಡನ್ನ ಪಡೆದು ಪಾಪ ಬಸ್ನಲ್ಲಿ ಪ್ರಯಾಣ ಮಾಡ್ತಿದ್ರಂತೆ. ಅದೊಂದು ದಿನ ಏನಾಗುತ್ತಂದ್ರೆ, ಅದು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರ ಮಾತು. ಆವತ್ತು ಇದೇ ರೀತಿ ಯಾವುದೋ ಸಿನಿಮಾದ ಶೂಟಿಂಗ್ ಮುಗಿಸಿಕೊಂಡು ಬಸ್ ಹತ್ತಿದ್ದಾರೆ. ಬಸ್ಸಿನಿಂದ ಇಳಿಯುವಾಗ ಕಾರೊಂದು ಬಂದು ಡಿಕ್ಕಿ ಹೊಡೆದಿತ್ತು. ಇದರಿಂದ ಇವರು ಕೈಯನ್ನೇ ಕಳೆದುಕೊಳ್ಬೇಕಾಯಿತು. ಮೊದಲೇ ಈ ಮೇರು ನಟಿ ಸಂಕಷ್ಟದಲ್ಲಿ ಇದ್ರು. ಹೀಗಿರುವಾಗಲೇ ಕೈ ಮುರಿದುಕೊಂಡ್ರು. ಏನ್ ಮಾಡ್ಬೇಕು ಅನ್ನೋದೇ ಇವರಿಗೆ ಗೊತ್ತಾಗ್ಲಿಲ್ಲ. ಒಂದ್ ಕಡೆ ಕಡಿಮೆಯಾದ ಅವಕಾಶ, ಮತ್ತೊಂದ್ ಕಡೆ ಮುರಿದು ಹೋದ ಕೈ. ಇದರಿಂದ ಇವರು ದಿಕ್ಕೆ ಕಾಣದಂತಾದ್ರು. ಈ ವೇಳೆ ಸಿನಿಮಾ ರಂಗದ ಕೆಲವರು ಪಂಡರಿಬಾಯಿ ಸಹಾಯಕ್ಕೆ ನಿಂತರು. ಅದರಲ್ಲೂ ರಜನಿಕಾಂತ್ ಮಾಡಿದ ಸಹಾಯವಂತೂ ಹೆಚ್ಚಿನದ್ದು. ರಜನಿಕಾಂತ್ ಅವರಿಗೆ ಪಂಡರಿಬಾಯಿ ಅಂದ್ರೆ ಎಲ್ಲಿಲ್ಲದ ಪ್ರೀತಿ, ಅಭಿಮಾನ. ಇದರಿಂದ ರಜನಿಕಾಂತ್ ಪಂಡರಿಬಾಯಿ ಅವರಿಗೆ ಹೀಗಾಗಿದೆ ಅನ್ನೋದು ಗೊತ್ತಾದ ಕೂಡಲೇ ನೆರವಿಗೆ ಧಾವಿಸಿ ಬರ್ತಾರೆ. ಆಸ್ಪತ್ರೆ ವೆಚ್ಚದಲ್ಲಿ ಒಂದಷ್ಟನ್ನ ಭರಿಸಿದ್ರಂತೆ. ಅಲ್ಲದೆ ನಲವತ್ತು ಲಕ್ಷ ರೂಪಾಯಿಗಳನ್ನು ನೀಡ್ತಾರೆ. ಲೆಕ್ಕ ಮಾಡ್ಕೊಳ್ಳಿ, ಮೂವತ್ತು ವರ್ಷದ ಕೆಳಗೆ ನಲವತ್ತು ಲಕ್ಷ ರೂಪಾಯಿ ಅಂದ್ರೆ ಅದು ಸುಲಭದ ಮಾತಲ್ಲ. ಅಷ್ಟೊಂದು ಧನ ಸಹಾಯ ಮಾಡಿ ನೆರವಿಗೆ ನಿಲ್ತಾರೆ. ಹಾಗಂತ ಪಂಡರಿಬಾಯಿ ಅವರು ಆರ್ಥಿಕ ಸಹಾಯವೇನು ಕೇಳಿರ್ಲಿಲ್ವಂತೆ. ಆದರೆ ಪಂಡರಿಬಾಯಿ ಅವರ ದೊಡ್ಡ ಅಭಿಮಾನಿಯಾಗಿದ್ದ ರಜನಿಕಾಂತ್ ತಾವಾಗಿಯೇ ಬಂದು ಸಹಾಯವನ್ನ ಮಾಡಿದ್ರು. ಇದು ತಲೈವ ಅವರ ದೊಡ್ಡತನಕ್ಕೆ ದೊಡ್ಡ ಸಾಕ್ಷಿ. ರಜನಿಕಾಂತ್ ಅವರೇನೋ ಸಹಾಯ ಮಾಡಿದ್ರು, ಆದರೆ ಸಿನಿಮಾದಲ್ಲಿ ಅವಕಾಶ, ಮೊದಲೇ ಚಾನ್ಸ್ ಕೊಡೋದು ಕಡಿಮೆ ಆಗಿತ್ತು. ಹೀಗಿರುವಾಗಲೇ ಕೈ ಬೇರೆ ಕಟ್ಟಾಯಿತು. ಇದರಿಂದ ಇವರಿಗೆ ಗೊತ್ತೇ ಆಗ್ಲಿಲ್ಲ. ನೋಡಿ, ಕಿರುತೆರೆಯತ್ತ ಮುಖ ಮಾಡಿದ್ರು. ಇವರ ತಂಗಿ ಮಗಳು ಮೈನಾವತಿ. ಮೈನಾವತಿ ಅವರು ಕೂಡ ಸಿನಿಮಾ ನಟಿಯಾಗಿದ್ದವರು. ಇವರು ಕಿರುತೆರೆಗೆ ಕರೆದುಕೊಂಡು ಬಂದರು. ಆ ಸೀರಿಯಲ್ ಯಾವುದು ಅಂದ್ರೆ ಮನೆತನ. ಈ ಧಾರಾವಾಹಿಯಲ್ಲಿ ನಟನೆ ಮಾಡೋಕ್ಕೂ ಮೊದಲು ಗುರುದತ್ ಅವರಲ್ಲಿ ಒಂದು ಕಂಡೀಷನ್ ಹಾಕ್ತಾರೆ. ಅದೇನಂದ್ರೆ, ಆ ಸೀರಿಯಲ್ನಲ್ಲಿ ಎಲ್ಲೂ ನನಗೆ ಕೈ ಇಲ್ಲ ಅನ್ನೋದನ್ನ ತೋರಿಸಬಾರದು, ಯಾಕಂದ್ರೆ ಪ್ರೇಕ್ಷಕರಲ್ಲಿ ನಾನು ಸಿಂಪತಿ ಗಿಟ್ಟಿಸ್ಕೊಳ್ತಾ ಇದ್ದೀನಿ ಅನ್ನೋದು ಗೊತ್ತಾಗಬಾರದು ಅಂತ ಹೇಳಿದ್ರು. ಸರಿ, ಚಿತ್ರೀಕರಣ ಶುರುವಾಯಿತು. ಮನೆ ಮನೆಗೆ ಮನೆತನ ಬರೋಕೆ ಶುರುವಾಯಿತು. ಇದರಿಂದ ಪಂಡರಿಬಾಯಿ ಎಷ್ಟರ ಮಟ್ಟಿಗೆ ಆಕ್ಟ್ ಮಾಡಿದ್ರು ಅಂದ್ರೆ ಎಲ್ಲೂ ಇವರು ಅಪಘಾತದಿಂದ ಕೈ ಕಳೆದುಕೊಂಡಿದ್ದಾರೆ ಅಂತ ಗೊತ್ತಾಗ್ತಾನೇ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಇವರು ನಟನೆ ಮಾಡ್ತಿದ್ರು. ಆದ್ರೆ ಬರಬರುತ್ತಾ ಆರೋಗ್ಯ ಕೈ ಕೊಡಲು ಶುರು ಮಾಡ್ತು.
ಕಿಡ್ನಿ ಸಮಸ್ಯೆ ಕಾಣಿಸಿಕೊಳ್ತು. ಜೊತೆಗೆ ನೆನಪಿನ ಶಕ್ತಿಯು ಕಡಿಮೆಯಾಯಿತು. ಇದರ ಜೊತೆಗೆ ಚಿಕಿತ್ಸೆಗೆ ಹಣ ಹೊಂದಿಸೋದು ಕಷ್ಟವಾಗತೊಡಗ್ತು. ಆರ್ಥಿಕ ಮುಗ್ಗಟ್ಟು ಹೆಚ್ಚಾಯಿತು. ಇದರ ನಡುವೆ ಸರ್ಕಾರದ ನೆರವು ಕೋರಿ ಅನೇಕ ಬಾರಿ ಪತ್ರ ಬರೆದರಂತೆ. ಆದರೆ ಯಾವುದೇ ಪ್ರಯೋಜನ ಆಗಲಿಲ್ಲ. ಇಲ್ಲೊಂದು ನಿವೇಶನ ಕೊಡಿ ಅಂತಾನೂ ಸರ್ಕಾರಕ್ಕೆ ಮನವಿ ಮಾಡಿಕೊಂಡ್ರು. ಕರ್ನಾಟಕ ಸರ್ಕಾರ ಸ್ಪಂದಿಸಲಿಲ್ವಂತೆ. ಹೀಗೆ ಬಹು ಕಷ್ಟದಲ್ಲೇ ಎರಡ್ ಸಾವಿರದ ಮೂರರಲ್ಲಿ ಪಂಡರಿಬಾಯಿ ನಿಧನರಾದರು. ಪಂಡರಿಬಾಯಿ ಪಂಚಭಾಷಾ ನಟಿ. ತಮ್ಮ ನಟನೆಯಿಂದ ಕೋಟ್ಯಾಂತರ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ರು. ಆದರೆ ಕೊನೆಗಾಲದಲ್ಲಿ ಅವರು ಸಾಕಷ್ಟು ಯಾತನೆ ಪಟ್ರು. ಅಪಘಾತದಲ್ಲಿ ಕೈ ಕಳೆದುಕೊಳ್ಳದೇ ಇದ್ದಿದ್ರೆ ಬಹುಶಃ ಹಾಗೂ ಹೀಗೂ ಆರ್ಥಿಕವಾಗಿ ಚೇತರಿಸಿಕೊಂಡು ಸುಧಾರಿಸಿಕೊಳ್ತಾ ಇದ್ರೋ ಏನೋ. ಆದರೆ ಅಪಘಾತ ಒಂದ್ ಕಡೆ ಕಟ್ಟಿ ಹಾಕಿದ್ರೆ ಮತ್ತೊಂದ್ ಕಡೆ ಇದೇ ಅಪಘಾತ ಸಿಕ್ತಿದ್ದ ಕಡಿಮೆ ಅವಕಾಶಗಳಿಗೂ ಪೆಟ್ಟು ಕೊಡ್ತು. ಒಂದು ಕಾಲದಲ್ಲಿ ಬೇಡಿಕೆ ನಟಿಯಾಗಿ ಮೆರೆದ ಕನ್ನಡ ಚಿತ್ರರಂಗದ ಅಮ್ಮ ಎಲ್ಲರನ್ನೂ ತೊರೆದು ಮರೆಯಾಗಿ ಬಿಟ್ರು. ಇವಿಷ್ಟು ಪಂಡರಿಬಾಯಿ ಅವರ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.